ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಅಷ್ಟಮಿ, ಅನುರಾಧ ನಕ್ಷತ್ರ, ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ. ಮಳೆ ನಕ್ಷತ್ರ ಹುಬ್ಬ. ಮುಖ್ಯಾಂಶಗಳು. ಪದವಿ ಪೂರ್ವ ಕಾಲೇಜಿನ ಕ್ರೀಡಾಕೂಟದಲ್ಲಿ ಜೆಸಿಬಿಎಂ ಕಾಲೇಜಿಗೆ ಸಮಗ್ರ ಪ್ರಶಸ್ತಿ. ಸುದ್ದಿಯ ವಿವರ. ಪದವಿ ಪೂರ್ವ ಕಾಲೇಜಿನ ಕ್ರೀಡಾಕೂಟ ಇತ್ತೀಚೆಗೆ ತೊರೆಹಡ್ಲು ಸರಕಾರಿ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, ಜೆಸಿಬಿಎಂ ಕಾಲೇಜಿನ ವಿದ್ಯಾರ್ಥಿಗಳು ಸಮಗ್ರ ಪ್ರಶಸ್ತಿ ಪಡೆದಿದ್ದಾರೆ ಎಂದು ಪದವಿ ಪೂರ್ವ ಕಾಲೇಜಿನ ಸಂಚಾಲಕ ಎಜಿ ಪ್ರಶಾಂತ್ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳ ವಿಭಾಗದಲ್ಲಿ ಅಶ್ವಿನ್ ವೈಯಕ್ತಿಕ ಚಾಂಪಿಯನ್ ಆಗಿದ್ದಾರೆ. ವಿದ್ಯಾರ್ಥಿಗಳ ವಿಭಾಗ ಕಬಡ್ಡಿ ಪ್ರಥಮ, ಬಾಲ್ ಬ್ಯಾಡ್ಮಿಂಟನ್ ಪ್ರಥಮ, ಟೇಬಲ್ ಟೆನ್ನಿಸ್ ಪ್ರಥಮ, ಯೋಗ ಪ್ರಥಮ, ಚೆಸ್ ದ್ವಿತೀಯ, ಟೆನಿಕಾಯ್ಟ್ ದ್ವಿತೀಯ ಹಾಗೂ ರಿಲೇಯಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ವಿದ್ಯಾರ್ಥಿನಿಯರ ವಿಭಾಗದಲ್ಲಿ ಟೇಬಲ್ ಟೆನ್ನಿಸ್ ಪ್ರಥಮ, ಚೆಸ್ ಪ್ರಥಮ, ಕಬಡ್ಡಿ ಪ್ರಥಮ, ಯೋಗ ದ್ವಿತೀಯ, ಬಾಲ್ ಬ್ಯಾಡ್ಮಿಂಟನ್ ದ್ವಿತೀಯ, ಶಟಲ್ ಬ್ಯಾಡ್ಮಿಂಟನ್ ದ್ವಿತೀಯ, ಟೆನಿಕಾಯ್ಟ್ ದ್ವಿತೀಯ, ರಿಲೇ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಕಳೆದ ತಿಂಗಳು ಎರಡು ಕಾಡಾನೆ ಸಂಚಾರದ ನಂತರ ಈಗ ಒಂಟಿ ಕಾಡಾನೆ ಅಡ್ಡಗದ್ದೆ ಭಾಗದಲ್ಲಿ ಶುಕ್ರವಾರ ಸಂಚರಿಸಿದ್ದು, ತೋಟ ಗದ್ದೆಯಲ್ಲಿ ಬೆಳೆ ಹಾನಿ ಮಾಡಿದೆ. ಕಳೆದ ಎರಡು ದಿನದಿಂದ ಕೊಪ್ಪ ತಾಲೂಕಿನ ವಗಳೆ, ಹೊಸಕೊಪ್ಪ, ನಾರ್ವೆ, ಬೇಳೆಗದ್ದೆ ಮುಂತಾದೆಡೆ ಸಂಚರಿಸಿ ತಾಲೂಕಿನ ಗಡಿಭಾಗ ಹೊನಗೋಡಿಗೆ ಬಂದಿತ್ತು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ನೇತ್ರವಳ್ಳಿ, ಚಿದ್ರವಳ್ಳಿ, ಅಣ್ಣುಕೊಡಿಗೆ, ಕವಿಲುಗೊಡಿಗೆಯಲ್ಲಿ ಶನಿವಾರ ಆನೆ ಹೆಜ್ಜೆ ಕಂಡುಬಂದಿದೆ. ರೈತರ ತೋಟದಲ್ಲಿ ಬಾಳೆ, ಅಡಿಕೆ ಸಸಿ ಧ್ವಂಸ ಮಾಡಿದ್ದು, ನಾಟಿಯಾಗಿರುವ ಭತ್ತದ ಗದ್ದೆಯಲ್ಲಿ ಹಾದು ಹೋಗಿದೆ. ರೈತರ ತೋಟ, ಗದ್ದೆ, ಬೇಲಿ ಹಾಳುಗೆಡವಿದ್ದಲ್ಲದೆ ಬೆಳೆ ಹಾನಿ ಉಂಟು ಮಾಡಿದೆ. ಅರಣ್ಯ ಇಲಾಖೆ ಪ್ರಕಟಣೆ. ಕಾಡಾನೆ ಸಂಚರಿಸುತ್ತಿರುವ ಬಗ್ಗೆ ಅರಣ್ಯ ಇಲಾಖೆ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡುತ್ತಿದ್ದು, ಕಾರ್ಮಿಕರು ಕಾಡಿಗೆ ತೆರಳದಂತೆ ಮನವಿ ಮಾಡಿದ್ದಾರೆ. ಮನೆಯಿಂದ ಹೊರಗೆ ಅನಗತ್ಯವಾಗಿ ಬರದಂತೆ ಸೂಚನೆ ನೀಡಿದ್ದು, ಮಕ್ಕಳು ಮನೆಯಲ್ಲಿಯೇ ಇರುವಂತೆ ಸೂಚನೆ ನೀಡಲಾಗಿದೆ. ಕವಿಲುಗುಡಿಗೆಯ ಸಮುದ್ಯತ ಭಗವದ್ಗೀತೆ ಕಂಠಪಾಠ ಮಾಡಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳಿಂದ ಶುಕ್ರವಾರ ಪ್ರಮಾಣಪತ್ರ ಸ್ವೀಕರಿಸಿದರು. ಯುವ ಜನರು ರಾಷ್ಟ್ರದ ಶಕ್ತಿಯಾಗಿದ್ದು, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಕೊಡುಗೆ ನೀಡುತ್ತಿದ್ದಾರೆ ಎಂದು ಎನ್ಆರ್ಎಲ್ಎಂನ ಮೇಲ್ವಿಚಾರಕಿ ಸುಪ್ರೀತಾ ಅಂಜನ್ ಹೇಳಿದರು. ನೆಮ್ಮ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಒಕ್ಕೂಟದಲ್ಲಿ ಶನಿವಾರ ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಅಭಿಯಾನದಲ್ಲಿ ಮಾತನಾಡಿದರು. ನೆಮ್ಮ ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀಕಾಂತಿ, ಎನ್ಆರ್ಎಲ್ಎಂನ ವಿನಯ್, ಪವಿತ್ರ, ವಸಂತಿ, ಒಕ್ಕೂಟದ ಅಧ್ಯಕ್ಷೆ ಸುನೀತಾ ದತ್ತಾತ್ರಿ, ಮಧುಮತಿ, ಭಾಗ್ಯ ಇದ್ದರು. ಟಿಎಪಿಸಿಎಂಎಸ್ ಸರ್ವ ಸದಸ್ಯರ ಸಭೆ ಸೆಪ್ಟೆಂಬರ್ ಒಂದರಂದು ಸಂಘದ ಅಧ್ಯಕ್ಷ ಕೆಎಸ್ ರಮೇಶ್ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಸಭೆಯು ರೈತ ಭವನದಲ್ಲಿ ಬೆಳಗ್ಗೆ ಹನ್ನೊಂದಕ್ಕೆ ನಡೆಯಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.